Hi, hello, welcome back to my channel. ನಮ್ಮ ಉತ್ತರ ಕರ್ನಾಟಕದ ಭಾಗದೊಳಗೆ ಪಲ್ಯದ ರೆಸಿಪಿಗಳು ಭಾಳ ಅದಾವ. ಇದು ಒಂದು 5 ನಿಮಿಷ ನೋಡಿದ್ರೆ ಸಾಕು, ಬ್ಯಾಚುಲರ್ಸ್ ಎಲ್ಲನೂ ಏನು ಮಾಡ್ಬೋದು, ಈ ಪಲ್ಯಗಳ್ನ ಮಾಡಿಕೊಂಡು ತಿನ್ಬೋದು. ಆ ರೀತಿಯಾಗಿ ಪಲ್ಯಗಳು ಭಾಳ ಅದಾವ. ಹೆಸರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಜುನುಕ, ಈ ರೀತಿ ನಾನಾ ರೀತಿಯಾಗಿ ಅದಾವು. ಅದಕ್ಕಾಗಿ ನಮ್ಮ ಉತ್ತರ ಕರ್ನಾಟಕದ ಸೈಡಿನ ಊಟನ ಎಲ್ಲರೂ ಹೆಚ್ಚಾನೆಚ್ಚು ಇಷ್ಟಪಡ್ತಾರೆ. ಇವನ್ನ ಹೆಸರು ಕಾಳು ನೀವು ಡೈರೆಕ್ಟಾಗಿನೂ ಕುದಿಸ್ಕೋಬೋದು, ಇಲ್ಲ ಅಂತಂದ್ರೆ ಹಿಂದಿನ ದಿನ ರಾತ್ರಿನ ನೆನೆ ಇಟ್ಟು ಪಲ್ಯ ಮಾಡ್ಕೋಬೋದು. ಈಗ ನಾನು ಡೈರೆಕ್ಟನ್ನ ಕುಕ್ಕರಿಗೆ ಹಾಕ್ಕೊಂಡು ಕುದಿಸ್ಕೊಳಕತ್ತೀನಿ. ಈಗ ಒಂದು 4 ಕುಕ್ಕರ ಸಿಟಿ ಆಗಲಿದು. ಈಗ ಇದನ್ನ ಸಬ್ಬಸಿಗೆ ತೊಗೊಂಡೇನಿ, ಇದನ್ನ ಹೆಚ್ಚಿಕೊಂಡು ನೀಟಾಗಿ ತೊಳ್ಕೊಳ್ಳೋಣಂತ. ಈ ಸಬ್ಬಸಿಗೆ ಸೊಪ್ಪನ್ನ ಯಾವಾಗಲೂ ಕಟ್ ಮಾಡ್ಕೊಂಡ್ಮೇಲೆ ತೊಳ್ಕೊಬೇಕಾಕೈತಿ. ಯಾಕಂದ್ರೆ ಫಸ್ಟಿಗೆನ ಇದನ್ನು ತೊಳ್ಕೊಂಬಿಟ್ಟಿವಿ ಅಂತಂದ್ರೆ ಕಟ್ ಮಾಡ್ಕೊಳಕ್ಕೆ ಸರಿ ಆಗಂಗಿಲ್ಲ, ಜಾರಾಕತ್ ಬರ್ತೈತಿ. ಹೀಗಾಗಿ ಫಸ್ಟಿಗೆನ ಏನು ಮಾಡಬೇಕು, ಕಟ್ ಮಾಡೋಕ್ಕಿಂತ ಸಾರಿ ಇದನ್ನು ಕಟ್ ಮಾಡಿನ ತೊಳ್ಕೊಬೇಕು. ಈ ಥರ ಸಬ್ಬಸಿಗೆ ಮೇಲ್ಗಡೆ ಸೋಸ್ಕೋಬೇಕು, ಬಸಿಬಾರ್ದು ಇದನ್ನು. ಯಾಕಂದ್ರೆ ಮಣ್ಣು ಗಿಣ್ಣು ಇರ್ತೈತಲ್ಲ, ಅದು ಕೆಳಗಡೆ ಬಂದು ಕೂತಿರ್ತೈತಿ. ಹೀಗಾಗಿ ಮೇಲಿನ ಈ ಥರ ಸೋಸ್ಕೋಬೇಕು. ಈ ಸಬ್ಬಸಿಗೆ ಪಲ್ಯಕ್ಕೆ ನೀವು ಕೆಂಪು ಖಾರ ಆದರೂ ಹಾಕ್ಕೋಬೋದು, ಇಲ್ಲ ಅಂತಂದ್ರೆ ಹಸಿ ಖಾರ ಆದರೂ ಹಾಕ್ಕೋಬೋದು. ಇಲ್ಲಿ ನಾನು 2 ಮೆಣಸಿನ್ಕಾಯಿನ ಹಾಕ್ಕೊಳತ್ತೀನಿ, ಹಸಿ ಮೆಣಸಿನ್ಕಾಯಿ ಹಾಕ್ಕೊಳತ್ತೀನಿ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡೀನಿ. ನಾವು ಉಳ್ಳಾಗಡ್ಡೆ ಹೆಚ್ಕೊಂಡಿದ್ನಲ್ಲ, ಅದ ಉಳ್ಳಾಗಡ್ಡಿನ ಹಾಕತ್ತೀನಿ. ಸ್ವಲ್ಪ ಫ್ರೈ ಮಾಡ್ಕೊರಿ. ಫ್ರೈ ಮಾಡ್ಕೊಂಡ್ಮೇಲೆ ನಾವೇನು ಇದಕ್ಕೆ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದು ಹಾಕ್ಕೋಬೇಕು, ಹಸಿ ಖಾರನ. ಹಸಿ ಖಾರ ಹಾಕ್ಕೊಂಡು ಒಂಚೂರು ಫ್ರೈ ಮಾಡ್ಕೊರಿ. ನಾವೇನು ತೊಳೆದು ಇಟ್ಕೊಂಡಿದ್ವಲ್ಲ ಆ ಸಬ್ಬಸಿಗೆ ಹಾಕೋಣಂತ.
ಈಗ ಸಬ್ಬಸಿಗೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಇದನ್ನ ಏನು ಮಾಡಬೇಕು, ಮುಚ್ಚಿಡ್ಬೇಕಾಕತಿ. 2-3 ನಿಮಿಷ ಅಷ್ಟೇ ಏನು ಮಾಡ್ಬೇಕು, ಇದನ್ನು ಬೇಯಿಸ್ಲಿಕ್ಕೆ ಇಡಬೇಕು. ಈಗ ನಾವು ಕುದಿಸ್ಕೊಂಡಿದ್ದ ಕಾಳುಗಳು, ಹೆಸರು ಕಾಳುಗಳನ್ನ ಸಬ್ಬಸಿಗೆ ಜೊತೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ನಾ ಇಲ್ಲೇ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡ್ಕೊಂಡು ಹಾಕ್ಕೋರಿ. ಅರಿಶಿನ, ಮಸಾಲೆ ಹಾಕ್ಕೊಳತ್ತೀನಿ. ಧನಿಯಾ ಪುಡಿ. ನಾನಿಲ್ಲಿ ಒಂಚೂರು ಸಕ್ಕರೆ ಹಾಕ್ಕೊಳಕತ್ತೀನಿ, ನೀವು ಬೆಲ್ಲ ಆದರೂ ಹಾಕ್ಕೋಬೋದು. ಈಗೆಲ್ಲ ಮಸಾಲೆನೂ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಬೇಕು. ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡೋಣಂತ. ಸೊ ಫೈನಲ್ ಆಗಿ ನಮ್ಮ ಸಬ್ಬಸ್ಗಿ ಮತ್ತು ಹೆಸರು ಕಾಳು ಪಲ್ಯ ರೆಡಿ ಆಗೈತಿ. ಯಾರೆಲ್ಲ ಈ ಒಂದು ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, thank you so much.